ಮೂರು ಅಂಕದ ಪ್ರಶ್ನೆಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿದಂತೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಹಾಗೂ ಲವಣಗಳಿಗೆ ಸಂಬಂಧಿಸಿದಂತಹ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ S S L C ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಮೂರು ಅಂಕದ ಪ್ರಶ್ನೆಗಳನ್ನು ನಾವು ಸವಿವರವಾಗಿ ಅಧ್ಯಯನವನ್ನು ಮಾಡೋಣ. ಐವತ್ತನೇ ಪ್ರಶ್ನೆ, ಅಂಕಗಳು ಮೂರು. ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣದ ಜೋಡಣೆಯ ಚಿತ್ರ ಬರೆಯಿರಿ ಮತ್ತು ಎಲ್ಲ ಭಾಗಗಳನ್ನು ಗುರುತಿಸಿ. ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ಎಕ್ಸಾಮ್ಗೆ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತು, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತು, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು, ಜುಲೈ ಎರಡು ಸಾವಿರದ ಇಪ್ಪತ್ತೆರಡು, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಷ್ಟು ವರ್ಷ ಈ ಈ ಒಂದು ಚಿತ್ರವನ್ನು ನಿಮ್ಗೆ ಕೇಳ್ಯಾರ, ಹೌದಾ? ಎಲ್ಲ ಭಾಗಗಳನ್ನು ನೀವು ಏನು ಮಾಡಬೇಕಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡಬೇಕು, ಬೈ ಹಾರ್ಟ್ ಮಾಡಿ ಗುರುತಿಸ್ಬೇಕು. ಎಕ್ಸಾಮ್ ಒಳಗಡೆ ನಿಮಗೇನಪ್ಪ ಅಂದ್ರೆ ಯಾವುದಾದ್ರೂ ಎರಡು ಭಾಗಗಳನ್ನು ಕೊಟ್ಟಿರ್ತಾರೆ, ಹೌದಾ? ಇಲ್ಲಿರುವಂಥ ಎಲ್ಲ ಭಾಗಗಳಲ್ಲಿ ಯಾವುದಾದ್ರೂ ಎರಡು ಭಾಗಗಳನ್ನು ನಿಮಗೆ ಎಕ್ಸಾಮ್ನಲ್ಲಿ ಕೊಟ್ಟಿರ್ತಾರೆ. ಆ ಎರಡು ಭಾಗಗಳನ್ನು ನೀವು ಏನು ಮಾಡಬೇಕಪ್ಪ ಅಂದ್ರೆ ಆ ಎರಡೂ ಭಾಗಗಳನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಓದಿ ಅವುಗಳನ್ನು ಗುರುತಿಸ್ಬೇಕು. ಅವ್ರು ಯಾವ ಭಾಗಗಳು ಕೇಳಿರ್ತಾರಲ್ಲ ಅವೇ ಭಾಗಗಳನ್ನು ನೀವು ಗುರುತಿಸ್ಬೇಕು. ಅವ್ರು ಕೇಳಿದ್ದು ಬಿಟ್ಟು ಬೇರೆ ಭಾಗಗಳನ್ನು ನೀವು ಗುರುತಿಸಿರಂದ್ರೆ ಅದಕ್ಕೆ ಅಂಕಗಳನ್ನು ನೀಡಲು ನೀಡುವುದಿಲ್ಲ. ಹಾಗಾಗಿ ಈ ಒಂದು ಚಿತ್ರವನ್ನು ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿ. ಮುಂದಿನ ಪ್ರಶ್ನೆ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ ಅಂತ ಹೇಳ್ಯಾರ. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪದ ಬಣ್ಣ ಯಾವುದು? ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳ್ಯಾರ. ಮೂರು ಅಂಕಗಳಿಗೆ ಈ ಒಂದೇ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳದಾವ. ಇದು ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಯಾಗಿರುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ ಫಸ್ಟ್ ನೋಡ್ರಿ, ಏನು ಹೇಳ್ಯಾರ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ, ಯಾವುದೇ ಒಂದು ಆಮ್ಲವನ್ನು ತಗೋರಿ, ಅದು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ, ಲೋಹದ ಕಾರ್ಬೋನೇಟ್ ಅಂದ್ರೆ ನಾವು ಸೋಡಿಯಂ ಕಾರ್ಬೋನೇಟನ್ನು ತಗೋಬೋದು, ಆಮ್ಲ ಅಂದರೆ ಎಚ್ ಸಿ ಎಲ್ ಅಂತ ತಗೋಬೋದು. ಸೋಡಿಯಂ ಕಾರ್ಬೋನೇಟ್ನೊಂದಿಗೆ ಎಚ್ ಸಿ ಎಲ್ ವರ್ತಿಸಿದಾಗ ನಮಗೆ ಯಾವ ಅನಿಲ ಬಿಡುಗಡೆ ಆಗುತ್ತಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಎಂಬ ಒಂದು ಅನಿಲ ಬಿಡುಗಡೆ ಆಗುತ್ತೆ, ಹೌದಾ? ಈ ಕಾರ್ಬನ್ ಡೈಆಕ್ಸೈಡ್ ಎಂಬ ಒಂದು ಅನಿಲ ಬಿಡುಗಡೆ ಆಗುತ್ತಾ. ಅನಿಲದ ಹೆಸರು ಕಾರ್ಬನ್ ಡೈಆಕ್ಸೈಡ್ ಅಂತ ಬರೆದ್ರೆ ಇದಕ್ಕೆ ಒಂದು ಅಂಕ.
ನೆಕ್ಸ್ಟ್ ಏನು ಕೇಳ್ಯಾರ ಕ್ವಶನ್, ಈ ಅನಿಲವನ್ನು ಕಾರ್ಬನ್ ಡೈಆಕ್ಸೈಡ್, ಅಲ್ಲಿ ಬಿಡುಗಡೆ ಆದಂಥ ಅನಿಲನ ನಮಗೆ ಗೊತ್ತಾಗ್ಯದ ಕಾರ್ಬನ್ ಡೈಆಕ್ಸೈಡ. ಈ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಯಾವುದರ ಮೂಲಕ ಹಾಕಬೇಕಂತ? ಸುಣ್ಣದ ತಿಳಿನೀರಿನ ಮೂಲಕ. ಸುಣ್ಣದ ತಿಳಿನೀರು ಅಂದ್ರೆ calcium hydroxide, C A O H taken twice. ಇದು ಸುಣ್ಣದ ತಿಳಿನೀರು ಅಥವಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದಕ್ಕೆ ಬಿಡುಗಡೆಯಾದಂಥ ಅನಿಲ ಯಾವುದು? Carbon dioxide. Mix ಮಾಡಿದಾಗ ಅಲ್ಲಿ ಒಂದು ಪ್ರಕ್ಷೇಪ ಉಳಿತದ, ಉಂಟಾಗುವ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರಕ್ಷೇಪ ಉಳಿತದ, ಹೌದಾ? ಅದರ ಒಂದು ಸಮೀಕರಣ ಬರಿ ಅಂದಾರ, ಸಮೀಕರಣವನ್ನು ಬರ್ದೀವಿ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ ಕಾರ್ಬನ್ ಡೈಆಕ್ಸೈಡ್ನ ಜೊತೆಗೆ ವರ್ತಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಥವಾ ಸುಣ್ಣದ ಕಲ್ಲು ಉತ್ಪತ್ತಿಯಾಗುತ್ತಾ, ಅದ್ರ ಜೊತೆಗೆ ನೀರು ಉತ್ಪತ್ತಿಯಾಗುತ್ತಾ. ಈ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಪ್ರಕ್ಷೇಪದ ಬಣ್ಣ ಕೇಳ್ಯಾರ ಅವ್ರು. ಪ್ರಕ್ಷೇಪ ಅಂದ್ರೆ ಇದು ಸುಣ್ಣದ ಕಲ್ಲು ನೀರಿನಲ್ಲಿ ಕರಗಂಗಿಲ್ಲ. ಜಲವಿಲೀನಗೊಳ್ಳದ ಒಂದು ವಸ್ತುವಿಗೆ ಪ್ರಕ್ಷೇಪ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪತ್ತಿಯಾದಂತಹ ಜಲವಿಲೀನಗೊಳ್ಳದ ಒಂದು ವಸ್ತುವಿಗೆ ನಾವು ಪ್ರಕ್ಷೇಪ ಅಂತ ಕರಿತೀವಿ. ಆ ಪ್ರಕ್ಷೇಪ ಯಾವ ಬಣ್ಣದಲ್ಲಿ ಇರುತ್ತದೆಪ್ಪ ಅಂದ್ರೆ ಆ ಪ್ರಕ್ಷೇಪ ಬಿಳಿಯ ಬಣ್ಣದಲ್ಲಿ ಇರುತ್ತದೆ. ನೋಡ್ರಿ, ಮೂರು ಪಾಯಿಂಟ್, ಮೂರು ಕ್ವಶನ್ನ, ಇದಕ್ಕೆ ಮೂರು ಪಾಯಿಂಟ್ಸ್ಗಳನ್ನು ಬರೆದ್ರೆ ಮೂರು ಅಂಕಗಳು ಬರ್ತಾವೆ. ನೆಕ್ಸ್ಟ್, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು? ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ ಅಂತ ಕೇಳ್ಯಾರ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ, ಹೌದಾ? ನೋಡಿ, ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ, ಹೌದಾ, ಸೋಡಿಯಂ ಕ್ಲೋರೈಡ್, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ, ಐವತ್ತೆರಡನೇ ಪ್ರಶ್ನೆ ಇದು ನೋಡ್ರಿ. ಜಲೀಯ ಸೋಡಿಯಂ ಕ್ಲೋರೈಡ್ ಅಂದ್ರೆ N A C L plus ನೀರು, ಹೌದಾ? ಇದ್ರೊಳಗೆ ಏನು ಮಾಡ್ಬೇಕಂತ, N A C L plus ನೀರು, N A C L plus ನೀರು ಅಂದ್ರೆ ಏನಪ್ಪ ಅಂದ್ರೆ ಏನು ಬಿಡುಗಡೆ ಆಗುತ್ತಾ? ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂತ ಬರುತ್ತೆ. ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಗುತ್ತಾ, ಕ್ಲೋರಿನ್ ಬಿಡುಗಡೆ ಆಗುತ್ತಾ, ಹೈಡ್ರೋಜನ್ ಬಿಡುಗಡೆ ಆಗುತ್ತೆ, ಹೌದಾ? ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಕೆಂಪು ಲಿಟ್ಮಸ್ ಕಾಗದನ್ನು ಎದ್ದಬೇಕತ್ತ, ನೀಲಿ ಲಿಟ್ಮಸ್ ಕಾಗದನ್ನು ಎದ್ದರೆ ಅಂತ ಯಾವುದೇ ಬದಲಾವಣೆ ಆಗುವುದಿಲ್ಲ, ಏಕೆ ಅಂತ ಕೇಳ್ಯಾರ, ಹೌದಾ? ನೋಡ್ರಿ, ಇದರ ಆನ್ಸರ ಯಾವುದಪ್ಪ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಮತ್ತು ಜಲೀಯ ಸೋಡಿಯಂ ಕ್ಲೋರೈಡ್ ಅಂದ್ರೆ ಅದು ಏನಪ್ಪ ಅಂದ್ರೆ ಯಾವ ದ್ರಾವಣ ಸಿಗ್ತದೆ ನಮಗೆ? ಸೋಡಿಯಂ ಹೈಡ್ರಾಕ್ಸೈಡ್ ಎಂಬ ಒಂದು ದ್ರಾವಣ ಸಿಗುತ್ತೆ, ಹೌದಾ? ಅಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ನೇರ ಐವತ್ತೆರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ಅಲ್ಲಿ ಕಾರಣವಾದಂತಹ ಉತ್ಪನ್ನ ಯಾವುದಪ್ಪ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಬರುತ್ತೆ ಇದು. N A C L two N A C L plus H two O sodium chloride ನೀರಿನೊಂದಿಗೆ ರಿಯಾಕ್ಟ್ ಮಾಡಿದಾಗ ನಮ್ಗೆ ಸೋಡಿಯಂ ಹೈಡ್ರಾಕ್ಸೈಡ್ ಸಿಗುತ್ತಾ, ಹೌದಾ? ನೆಕ್ಸ್ಟ್ ಇದರ ಉಪಯೋಗಗಳು ಉಪಯೋಗಗಳನ್ನು ಕೇಳಿದಾರೆ ನೋಡ್ರಿ. ಐವತ್ತೆರಡನೇ ಪ್ರಶ್ನೆ, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದಾಗ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಗೆ ಕಾರಣವಾದಂಥ ಉತ್ಪನ್ನ ಯಾವುದಪ್ಪ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಇದು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಬರುವಂತಹ ಒಂದು ಕ್ವಶನ್ ಇದು, ಹೌದಾ? ಆ ಒಂದು ಅದರ ಉಪಯೋಗಗಳು ಕೇಳ್ಯಾರ, ಯಾವುದು ಉತ್ಪನ್ನ ಸೋಡಿಯಂ ಹೈಡ್ರಾಕ್ಸೈಡ್ನ ಉತ್ಪನ್ನಗಳ ಉಪಯೋಗಗಳು ಕೇಳ್ಯಾರ. ಲೋಹಗಳ ಜಿಡ್ಡು ನಿವಾರಣೆಯಲ್ಲಿ, ಲೋಹಗಳು ಜಿಡ್ಡು ಹಿಡಿದಿದ್ದು ಅಂದ್ರೆ ಆ ಜಿಡ್ಡುಗಳ ನಿವಾರಣೆಯಲ್ಲಿ ಇದನ್ನು ಬಳಸ್ತಾರೆ. ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ಅದೇ ರೀತಿ ಕಾಗದ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ, ಹೌದಾ? ಒಂದೇದೇನಪ್ಪ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಇದು ಉತ್ಪನ್ನ, ಕಾರಣವಾದಂಥ ಉತ್ಪನ್ನ. ಇದರ ಉಪಯೋಗ ಲೋಹಗಳ ಜಿಡ್ಡುಗಳ ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು, ಕಾಗದ ತಯಾರಿಕೆ ಮತ್ತು ಕೃತಕ ನೂಲುಗಳ ತಯಾರಿಕೆಯಲ್ಲಿ ಏನು ಮಾಡ್ತಾರೆ, ಸೋಡಿಯಂ ಹೈಡ್ರಾಕ್ಸೈಡನ್ನು ಬಳಕೆ ಮಾಡ್ತಾರೆ. ಇದು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ, ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ. ಮುಂದಿನ ಪ್ರಶ್ನೆ ಐವತ್ತ್ಮೂರು, ಪ್ರಬಲ ಆಮ್ಲ ಎಂದರೇನು? ಪ್ರಬಲ ಆಮ್ಲ ಎಂದರೇನು? ಹಲ್ಲಿನ ಸವೆತ ಹೇಗೆ ಉಂಟು ಉಂಟಾಗುತ್ತದೆ ವಿವರಿಸಿ, ಇದನ್ನು ತಡೆಗಟ್ಟಬಹುದು, ಇದನ್ನು ಹೇಗೆ ತಡೆಗಟ್ಟಬಹುದು ಅಂತ ಕೇಳ್ಯಾರ, ಹೌದಾ? ಪ್ರಬಲ ಆಮ್ಲ ಅಂದ್ರೆ ಏನಪ್ಪ ಅಂದ್ರೆ ಯಾವ ಆಮ್ಲದಲ್ಲಿ ಹೆಚ್ಚಿನ ಎಚ್ ಪ್ಲಸ್ ಅಯಾನುಗಳನ್ನು ಹೊಂದಿರ್ತದೆ, ಯಾವ ಆಮ್ಲ ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಗುಣವನ್ನು ಹೊಂದಿರ್ತದೆ ಅಥವಾ ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ನಾವೇನು ಕರಿತೀವಿ, ಪ್ರಬಲ ಆಮ್ಲಗಳು ಅಂತ ಕರಿತೀವಿ, ಹೌದಾ? ಇದರಲ್ಲೇ ಇನ್ನೊಂದು ಕ್ವಶನ್ ಏನು ಕೇಳ್ಯಾರ, ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ಅಂತ ಕೇಳ್ಯಾರ. ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ನೋಡ್ರಿ. ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲವನ್ನು ಉತ್ಪತ್ತಿ ಮಾಡುತ್ತವೆ. ರಾತ್ರಿಯ ಸಮಯದಲ್ಲಿ ನಾವು ಆಹಾರವನ್ನು ಸೇವಿಸಿ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯದೆ ಮಲಗದೇವಂದ್ರೆ ಏನಾಗುತ್ತೆ, ನಮ್ಮ ಬಾಯಿಯಲ್ಲಿ ಉಳಿದಂಥ ಅನ್ನದ ಅಗಳಿಗಳಿಗೆ ಬ್ಯಾಕ್ಟೀರಿಯಾಗಳು ಅದನ್ನು ತಿಂದು ಜೀರ್ಣಕ್ರಿಯೆಯನ್ನು ಮಾಡಿ ಆಮ್ಲವನ್ನು ಬಿಡುಗಡೆ ಮಾಡುತ್ತವೆ. ಅವಾಗ ಏನಾಗುತ್ತಪ್ಪ ಅಂದ್ರೆ ಹಲ್ಲಿನ ಸವೆತ ಉಂಟಾಗ್ತದೆ. ಇದನ್ನು ತಡೆಗಟ್ಟುವ ಅತ್ಯುತ್ತಮ ವಿಧಾನ ಎಂದರೆ ಆಹಾರ ಸೇವನೆ ನಂತರ ನಮ್ಮ ಬಾಯಿಯನ್ನು ಏನು ಮಾಡಬೇಕು, ಸ್ವಚ್ಛಗೊಳಿಸಬೇಕು ಅಥವಾ ಊಟ ಆದ ನಂತರನೂ ಕೂಡ ಬ್ರಷ್ ಮಾಡಿ ಮಲಗಬೇಕು, ಹೌದಾ? ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವ ಟೂತ್ ಪೇಸ್ಟ್ ಬಳಸುವುದರಿಂದ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಬಹುದು ಮತ್ತು ಹಲ್ಲಿನ ಸವೆತ ತಡೆಗಟ್ಟಬಹುದು. ನಮ್ಮ ಬಾಯಿಯೊಳಗಡೆ ಆಮ್ಲದ ಪ್ರಮಾಣ ಜಾಸ್ತಿ ಆಗಿರ್ತದೆ, ಅದಕ್ಕೇನು ಮಾಡ್ಬೇಕು ನಾವು? ಪ್ರತ್ಯಾಮ್ಲ ಇರುವ ಟೂತ್ಪೇಸ್ಟನ್ನು ಹಚ್ಚದೆ ಅಂದ್ರೆ ಏನಾಗುತ್ತಾ, ಆ ಒಂದು ರಾಸಾಯನಿಕ ಕ್ರಿಯೆ ತಟಸ್ಥಗೊಂಡು ಹಲ್ಲಿನ ಸವೆತ ನಿವಾರಣೆ ಆಗುತ್ತೆ. ಐವತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಉಪಯೋಗವನ್ನು ತಿಳಿಸಿ. ಇದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದಂಥ ಪ್ರಶ್ನೆ. ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ. ಹೌದಾ? ನೋಡ್ರಿ, ಚಲುವೆ ಪುಡಿ ಕೊಟ್ಟಾರ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಎರಡು ಸಂಯುಕ್ತಗಳನ್ನು ಕೊಟ್ಟಾರ. ಹೌದಾ? ಚಲುವೆ ಪುಡಿ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಅವುಗಳ ಅಣುಸೂತ್ರವನ್ನು ಬರೆಯಿರಿ ಅಂತ ಹೇಳಿ. ಚಲುವೆ ಪುಡಿಯನ್ನು ಇಂಗ್ಲೀಷ್ ಒಳಗೆ ನಾವು ಬ್ಲೀಚಿಂಗ್ ಪೌಡರ್ ಅಂತ ಕರಿತೀವಿ. ನೆಕ್ಸ್ಟ್ ಇದರ ಅಣುಸೂತ್ರ C A O C L two. ಹೌದಾ? ಇದರ ರಾಸಾಯನಿಕ ಹೆಸರು ಏನಾದರೂ ಕೇಳಿದ್ರಂದ್ರೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಬರಿಬೇಕು. ಹೌದಾ? ಈ ಒಂದು ಬ್ಲೀಚಿಂಗ್ ಪುಡಿಯ ಏನಪ್ಪ ಅಂದ್ರೆ ಉಪಯೋಗಗಳು, ಇದನ್ನು ಬಟ್ಟೆ ಕಾರ್ಖಾನೆಗಳಲ್ಲಿ ಬಳಸ್ತಾರ, ಹತ್ತಿಯನ್ನು ಶುದ್ಧಗೊಳಿಸಲು ಮತ್ತು ಹತ್ತಿ ನಾರಿಗೆ ಬಿಳುಪನ್ನು ನೀಡಲು, ಕಾಗದ ತಯಾರಿಕೆಗಳಲ್ಲಿ ಮರಳ ತಿರುಳಿಗೆ ಮರದ ತಿರುಳಿಗೆ ಬಿಳುಪು ನೀಡಲು ಇದನ್ನು ಬಳಕೆ ಮಾಡುತ್ತಾರೆ. ಅದೇ ರೀತಿಯಾಗಿ ಲ್ಯಾಂಡ್ರಿಗಳಲ್ಲಿ ತೊಳೆದ ಬಟ್ಟೆಗಳನ್ನು ಬಿಳುಪು ನೀಡಲು, ಇಸ್ತ್ರಿ ಅಂಗಡಿಯೊಳಗೆ ಬಟ್ಟೆಗಳನ್ನು ಬಿಳು ತೊಳೆಯಲು ಇದನ್ನು ಬಳಸ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ, ಹೌದಾ, ಉತ್ಕರ್ಷಣಕಾರಿಯಾಗಿ ಏನು ಮಾಡ್ತಾರೆ, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಈ ಒಂದು ಬ್ಲೀಚಿಂಗ್ ಪೌಡರನ್ನು ಬಳಸ್ತಾರೆ. ನೆಕ್ಸ್ಟ್, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಾವಿಗಳ, ಹಳ್ಳಿಯಲ್ಲಿ ನೋಡಿರ್ತೀರಿ ನೀವು, ಹಳ್ಳಿಯಲ್ಲಿ ಕುಡಿಯುವ ನೀರಿನ ಬಾವಿಯಲ್ಲಿ ಕ್ರಿಮಿಕೀಟಗಳಾದವು ಅಂದ್ರೆ ಪಂಚಾಯತಿದವರು ಅಥವಾ ಮುನ್ಸಿಪಾಲ್ಟಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅದರಲ್ಲಿ ಬ್ಲೀಚಿಂಗ್ ಪೌಡರನ್ನು ಮಿಕ್ಸ್ ಮಾಡ್ತಾರಲ್ಲ, ಈ ಎಲ್ಲ ಕ್ಷೇತ್ರಗಳಲ್ಲಿ ಏನು ಮಾಡ್ತಾರೆ, ಈ ಚಲುವೆ ಪುಡಿಯನ್ನು ಉಪಯೋಗ ಮಾಡ್ತಾರೆ. ನೆಕ್ಸ್ಟ್ ಇದ್ರೊಳಗೆ ಎರಡನೇದು ನೋಡ್ರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕೊಟ್ಟಾರ. ಹೌದಾ? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದರ ಅಣುಸೂತ್ರ, ಹೌದಾ, C A S O four half H two O, ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರ. ಇದರ ರಾಸಾಯನಿಕ ಹೆಸರು ಕೇಳಿದ್ರಂದ್ರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಬರಿಬೋದು. ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ ರಾಸಾಯನಿಕ ಹೆಸರು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದು ಕಾಮ್ ಸಾಮಾನ್ಯ ಹೆಸರು. C U S O four half H two O ಇದು ಅಣುಸೂತ್ರ. ನೆಕ್ಸ್ಟ್ ಇದರ ಉಪಯೋಗಗಳು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಅನೇಕ ಆಟಿಕೆಗಳ ತಯಾರಿಕೆಯಲ್ಲಿ, ಹೌದಾ, ಚಿಕ್ಕ ಮಕ್ಕಳು ಆಟವಾಡುವಂಥ ಗೊಂಬೆಗಳಲ್ಲಿ ಆಗಿರ್ಬೋದು ಅಥವಾ ಅಲಂಕಾರಿಕ ವಸ್ತುಗಳಲ್ಲಿ ಇದನ್ನು ಬಳಕೆ ಮಾಡ್ತಾರಂತ. ನುಣುಪಾದ ಮೇಲ್ಮೈ ನಿರ್ಮಿಸಲು ಉಪಯೋಗಿಸುತ್ತಾರೆ. ಮನೆಗಳಲ್ಲಿ ಗೋಡೆಗಳು ನುಣುಪಾಗಿರಬೇಕಾಗಿತ್ತಂದ್ರೆ ಇದನ್ನು ಏನು ಮಾಡ್ತಾರೆ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗಿಸುತ್ತಾರೆ. ನೆಕ್ಸ್ಟ್, ಮುರಿದ ಮೂಳೆಗಳ ಸರಿಯಾದ ಜೋಡಣೆಗೆ, ಹೌದಾ, ಬೋನ್ ಫ್ರ್ಯಾಕ್ಚರ್ ಆಗಿತ್ತು ಅಂದ್ರೆ ಅದನ್ನು ಜಾಯಿಂಟ್ ಮಾಡಬೇಕಾಗಿತ್ತಂದ್ರೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಏನು ಮಾಡ್ತಾರಪ್ಪ ಅಂದ್ರೆ ಸಿಮೆಂಟ್ ಪಟ್ಟಿ ಅಂತ ಹಾಕ್ತಾರಲ್ಲ ಹಾಸ್ಪಿಟಲ್ದಾಗ, ಅಲ್ಲಿ ಕೂಡ ಏನು ಮಾಡ್ತಾರೆ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸುತ್ತಾರೆ.
ಐವತ್ತೈದನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಇದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದಂತಹ ಪ್ರಶ್ನೆ. ಇದು ಈಗಾಗಲೇ ನಾವು ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳಲ್ಲಿ ನೋಡಿದ್ದೇವೆ, ಹೌದಾ? ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದನ್ನು ನಾವೇನಂತ ಕರಿತೀವಿ? ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಇದಕ್ಕೆ ಒಂದು ಉದಾಹರಣೆ, ಆಮ್ಲ ಪ್ರತ್ಯಾಮ್ಲ ಮತ್ತು ಆಮ್ಲ. ಪ್ರತ್ಯಾಮ್ಲಕ್ಕೆ ಉದಾಹರಣೆ sodium hydroxide N A O H plus ಆಮ್ಲಕ್ಕೆ ಉದಾಹರಣೆ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ. ಲವಣ ಅಂದ್ರೆ ಎನ್ ಎ ಸಿ ಎಲ್, ನೀರಂದ್ರೆ ಎಚ್ ಟು ಓ, ಹೌದಾ? ಇದು ಏನಪ್ಪ ಅಂದ್ರೆ ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ, ಹೌದಾ? ಆಮ್ಲ ಪ್ರತ್ಯಾಮ್ಲ ಎರಡೂ ಪರಸ್ಪರ ವರ್ತಿಸಿದಾಗ ನಮಗೆ ಲವಣ ಮತ್ತು ನೀರು ಬಿಡುಗಡೆ ಆಯ್ತಂದ್ರೆ ಕ್ರಿಯೆ ತಟಸ್ಥ ಆಗುತ್ತೆ. ಹಾಗಾಗಿ ಇದನ್ನು ನಾವು ತಟಸ್ಥೀಕರಣ ಕ್ರಿಯೆ ಎಂದು ಕರೆಯುತ್ತೇವೆ. ಐವತ್ತಾರನೇ ಪ್ರಶ್ನೆ, C U S O four half H two O ಅಣುಸೂತ್ರವನ್ನು ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರೇನು ಅಂತ, ಹೌದಾ? ಇದು ನಾವು ಈಗಾಗಲೇ ಸ್ಟಡಿ ಮಾಡೀವಿ. ಇದರ ಒಂದು ಸಾಮಾನ್ಯ ಹೆಸರು ಅಂತ ಕೇಳಿದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇದರ ಒಂದು ರಾಸಾಯನಿಕ ಹೆಸರು ಕೇಳಿದ್ರೆ calcium sulphate hemihydrate. C U S O four half H two ಅಂದ್ರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬರಿಬಹುದು. ನೆಕ್ಸ್ಟ್ ಐವತ್ತೇಳನೇ ಪ್ರಶ್ನೆ, ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳು ಹೇಗೆ ಭಿನ್ನವಾಗಿವೆ? ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಸಿ. ಇದನ್ನು ಪೂರಕ ಪರೀಕ್ಷೆಯಲ್ಲಿ ಕೇಳಲಾದಂತಹ ಒಂದು ಪ್ರಶ್ನೆ ಇದು. ಹೆಚ್ಚು ನೀರು ಮತ್ತು ಕಡಿಮೆ ಪ್ರಮಾಣದ ನೀರನ್ನು ಒಳಗೊಂಡಿರುವ ಆಮ್ಲವನ್ನು ಸಾರರಿಕ್ತ ಆಮ್ಲ. ಹೆಚ್ಚು ನೀರು ಜಾಸ್ತಿ ಇತ್ತು, ಆಮ್ಲದ ಪ್ರಮಾಣ ಕಡಿಮೆ ಇತ್ತಂದ್ರೆ ಅದಕ್ಕೆ ನಾವು ಸಾರರಿಕ್ತ ಆಮ್ಲ ಅಂತ ಕರಿತೀವಿ. ಕಡಿಮೆ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ನಾವು ಏನಂತ ಕರಿತೀವಿ? ದುರ್ಬಲ ಆಮ್ಲಗಳು ಅಥವಾ ಸಾರರಿಕ್ತ ಆಮ್ಲಗಳು ಅಂತ ಕರಿತೀವಿ, ಹೌದಾ? ನೆಕ್ಸ್ಟ್, ಆಮ್ಲವನ್ನು ನೀರಿಗೆ ಸೇರಿಸುವಾಗ ಎಚ್ಚರ ವಹಿಸಬೇಕು. ನಾವು ಆಮ್ಲವನ್ನು ನೀರಿಗೆ ಹಾಕಬೇಕಾಗಿತ್ತಂದ್ರೆ ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಯಾವಾಗಲೂ ನಿರಂತರ ಕಲಕುವಿಕೆಯಿಂದ ಸಡನ್ನಾಗಿ ನೀರಿಗೆ ಆಮ್ಲವನ್ನು ಹಾಕಬಾರ್ದು. ಸ್ವಲ್ಪ ಪ್ರಮಾಣದ ಆಮ್ಲವನ್ನು ಹಾಕಿದ ನಂತರ ನಿರಂತರವಾಗಿ ಏನು ಮಾಡಬೇಕು? ಅದನ್ನು ಮಿಕ್ಸ್ ಮಾಡಬೇಕು. ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು. ಆಮ್ಲವನ್ನು ಏನು ಮಾಡಬೇಕು ನಾವು? ನಿಧಾನವಾಗಿ ಹನಿ ಹನಿಯಾಗಿ ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಎಮ್ ಎಲ್ ಮೆಜರಿಂಗ್ ಸಿಲಿಂಡರನ್ನು ತಗೊಂಡು ನಾವು ಅದಕ್ಕೆ ಅಳತೆಯನ್ನು ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ಆಮ್ಲವನ್ನು ನೀರಿಗೆ ಸೇರಿಸುತ್ತಾ ನಿರಂತರವಾದ ಕಲಕುವಿಕೆಯಿಂದ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಐವತ್ತೆಂಟನೇ ಪ್ರಶ್ನೆ, ಕೆಳಗಿನ ಸಂದರ್ಭದಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಅವುಗಳ ಅಣುಸೂತ್ರವನ್ನು ಬರೆಯಿರಿ. ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಯಾವ ಒಂದು ವಸ್ತುವನ್ನು ಬಳಸ್ತೀವಿ? ಹೌದಾ? ವಾಷಿಂಗ್ ಸೋಡಾ, ಸೋಡಿಯಂ ಕಾರ್ಬೋನೇಟ್ ಅಥವಾ N A two C O three ಅಥವಾ N A two C O three ten H two O. ಹೌದಾ? ಇದರಲ್ಲಿ ಯಾವುದಾದ್ರೂ ಒಂದು ಬರಿಬೋದು. ನೀರಿನ ಶಾಶ್ವತ ಗಡಸುತನವನ್ನು ನಿವಾರಣೆ ಮಾಡಬೇಕಾಗಿತ್ತಂದ್ರೆ ನಾವು ವಾಷಿಂಗ್ ಸೋಡಾವನ್ನು ಬಳಸ್ತೀವಿ. ನೆಕ್ಸ್ಟ್ ಎರಡನೇದು, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು. ಕುಡಿಯುವ ನೀರೊಳಗೆ ಏನಾದರೂ ಕ್ರಿಮಿಕೀಟಗಳಾಗಿದ್ದು ಅಂದ್ರೆ ಅವುಗಳನ್ನು ರಿಮೂವ್ ಮಾಡಲು ನಾವು ಚಲುವೆ ಪುಡಿಯನ್ನು ಬಳಸ್ತೀವಿ ಅಥವಾ ಬ್ಲೀಚಿಂಗ್ ಪೌಡರ್ ಅಂತ ಕರಿತೀವಿ, ಅಥವಾ ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಕರಿತೀವಿ, ಅಥವಾ ಇದರ ಅಣುಸೂತ್ರವನ್ನು ಬರೆದರೂ ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ C A O C L two. ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು, ಹೌದಾ? ಮುರಿದ ಮೂಳೆಗಳಿಗೆ ಬೋನ್ ಫ್ರ್ಯಾಕ್ಚರ್ ಆಗಿತ್ತಂದ್ರೆ ಅಲ್ಲಿ ನಾವು plaster of Paris, calcium sulphate hemihydrate, C A S O four half H two O ಅಥವಾ ಸಿಮೆಂಟ್ ಪಟ್ಟಿ ಅನ್ನು ಹಾಕ್ತಾರಲ್ಲ, ಅದೇ ಏನಪ್ಪ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಹೌದಾ? ಇದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು S S L C ವಾರ್ಷಿಕ ಪರೀಕ್ಷೆಗೆ ಕೇಳಿದಂತಹ ಪ್ರಶ್ನೆ. ಐವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕು ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕೊಟ್ಟಿದೆ. ಈ ಕೆಳಗ ನಾಲ್ಕು ದ್ರಾವಣಗಳನ್ನು ಕೊಟ್ಟಾರಂತ, ಹೌದಾ? ನಾಲ್ಕು ದ್ರಾವಣಗಳ ಪಿ ಎಚ್ ಮೌಲ್ಯವನ್ನು ಸಹ ಕೊಟ್ಟಾರಂತ, ಹೌದಾ? ನೋಡ್ರಿ, ಒಂದು ಕಡೆಗೆ ದ್ರಾವಣದ, ಒಂದು ಕಡೆಗೆ ಪಿ ಎಚ್ ಮೌಲ್ಯ ಅದ. ದ್ರಾವಣ ಇ ಎಫ್ ಜಿ ಎಚ್ ಅಂತ ಕೊಟ್ಟಾರ. ಪಿ ಎಚ್ ಮೌಲ್ಯಗಳು ಐದು, ಹದಿಮೂರು, ಒಂಬತ್ತು, ಎರಡು ಅಂತ ಕೊಟ್ಟಾರ. ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣ ಯಾವುದು ಅಂತ ಕೇಳ್ಯಾರ, ಹೌದಾ? ಆಮ್ಲೀಯ ದ್ರಾವಣಗಳು ಯಾವ್ಯಾವು? ಪಿ ಎಚ್ ಮೌಲ್ಯ ಏಳಕ್ಕಿಂತ ಕಡಿಮೆ ಇರೋವೇನಪ್ಪ ಅಂದ್ರೆ ಆಮ್ಲೀಯ ದ್ರಾವಣಗಳು. ಇಲ್ಲಿ ಏಳಕ್ಕಿಂತ ಕಡಿಮೆ ಯಾವ್ಯಾವ? ಐದು ಮತ್ತು ಎರಡು, ಹೌದಾ? ಇ ಮತ್ತು ಎಚ್ ಇವು ಆಮ್ಲೀಯ ದ್ರಾವಣ. ನೆಕ್ಸ್ಟ್ ಪಿ ಎಚ್ ಮೌಲ್ಯ ಏಳಕ್ಕಿಂತ ಜಾಸ್ತಿ ಇದ್ದು ಪ್ರತ್ಯಾಮ್ಲೀಯ ದ್ರಾವಣ ಆಗಿರ್ತವೆ. ಪಿ ಎಚ್ ಮೌಲ್ಯ ಏಳಕ್ಕಿಂತ ಜಾಸ್ತಿ ಎಷ್ಟದ? ಒಂಬತ್ತು, ಹದಿಮೂರು. ಎಫ್ ಮತ್ತು ಜಿ ಪ್ರತ್ಯಾಮ್ಲೀಯ ದ್ರಾವಣಗಳು ಅಂತ ನಾವು ಕರಿಬೋದು. ನೆಕ್ಸ್ಟ್ ಇದ್ರೊಳಗೆ ಎರಡನೇ ಕ್ವಶನ್ ಕೇಳ್ಯಾರ. ಏನು ಕೇಳ್ಯಾರ? ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸುವ ಆಮ್ಲಶಾಮಕವನ್ನು ಹೆಸರಿಸಿ. ಇದು ಕೂಡ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದಂತಹ ಪ್ರಶ್ನೆ. ಎ ಕ್ವಶನ್ಕ ಎರಡು ಮಾರ್ಕ್ಸ, ನೆಕ್ಸ್ಟ್ ಬಿ ಕ್ವಶನ್ಕ ಒಂದು ಮಾರ್ಕ್ಸ, ಟೋಟಲ್ ಮೂರು ಮಾರ್ಕ್ಸ, ಹೌದಾ? ಜಠರದಲ್ಲಿರುವಂತಹ ಆಮ್ಲೀಯ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಬೇಕಾಗಿತ್ತಂದ್ರೆ ನಾವು ಇಲ್ಲಿ ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್ ಅಥವಾ ಮ್ಯಾಗ್ನೇಷಿಯಾದ ಹಾಲು ಅಥವಾ milk of magnesia M G O H taken twice ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಡುಗೆ ಸೋಡಾವನ್ನು ಕೂಡ ಏನು ಮಾಡ್ತೀವಿ ನಾವು ಬಳಸ್ತೀವಿ. ಯಾಕಂದ್ರೆ ಜಠರದಲ್ಲಿ ಎಚ್ ಸಿ ಎಲ್ನ ಪ್ರಮಾಣ ಜಾಸ್ತಿ ಆಗಿರ್ತದೆ, ಆವಾಗ ನಮ್ಮ ಹೊಟ್ಟೆ ಉರಿತಾ ಇರ್ತದೆ. ಅದಕ್ಕೆ ನಾವು ಪ್ರತ್ಯಾಮ್ಲವನ್ನು ಮಿಕ್ಸ್ ಮಾಡಿದೆವು ಅಂದ್ರೆ ಏನಾಗ್ತದೆ, ಅದು ಕ್ರಿಯೆ ಏನಾಗುತ್ತಾ ತಟಸ್ಥ ಆಗುತ್ತಾ. ಅರವತ್ತನೇ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸುವ ಬದಲಾವಣೆಗಳೇನು? ನಿಮ್ಮ ಉತ್ತರವನ್ನು ಕಾರಣಗಳೊಂದಿಗೆ ಪುಷ್ಟೀಕರಿಸಿ ಅಂತ ಕೇಳ್ಯಾರ. ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಕೇಳಲಾದಂತಹ ಪ್ರಶ್ನೆ. ಹೌದಾ? ನೋಡ್ರಿ, ಬ್ರೈನ್ ದ್ರಾವಣದಲ್ಲಿ ಮುಳುಗಿಸಿದ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಉಂಟಾಗುವುದಿಲ್ಲ, ಏಕೆಂದರೆ ಅದು ತಟಸ್ಥ ದ್ರಾವಣ. ಹೌದಾ? ಬ್ರೈನ್ ದ್ರಾವಣ ಅಂದ್ರೆ ಎನ್ ಎ ಸಿ ಎಲ್ ಮತ್ತು ನೀರು, ಸೋಡಿಯಂ ಕ್ಲೋರೈಡ್ ಮತ್ತು ನೀರು ಎರಡನ್ನೂ ಮಿಕ್ಸ್ ಮಾಡಿದಾಗ ನಮಗೇನಾಗುತ್ತೆ, ಬ್ರೈನ್ ದ್ರಾವಣ ಸಿಗುತ್ತೆ. ಹೌದಾ? ಅದರೊಳಗೆ ನಾವು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲಿ ಜಲೀಯ ಉತ್ಪನ್ನದಲ್ಲಿ ಏನಾಗಿರಂಗಿಲ್ಲ, ಅದು ಒಂದು ತಟಸ್ಥ ದ್ರಾವಣ ಆಗಿರ್ತದೆ. ಹಾಗಾಗಿ ಯಾವುದು ತಟಸ್ಥ ದ್ರಾವಣ ಆಗಿರ್ತದೆ ಅಲ್ಲಿ ಲಿಟ್ಮಸ್ ಪೇಪರ್ಗಳ ಬಣ್ಣ ಏನಾಗಂಗಿಲ್ಲ, ಬದಲಾವಣೆ ಆಗಂಗಿಲ್ಲ. ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ನೋಡ್ರಿ, ಫಸ್ಟ್ ಬ್ರೈನ್ ದ್ರಾವಣದಲ್ಲಿ ಏನಂತ ಹೇಳಿದ್ರು, ಬ್ರೈನ್ ದ್ರಾವಣದಲ್ಲಿ ಮುಳುಗಿಸಿದ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಉಂಟಾಗಂಗಿಲ್ಲ, ಯಾಕಂದ್ರೆ ಅದು ತಟಸ್ಥ ದ್ರಾವಣ. ನೆಕ್ಸ್ಟ್ ಅದೇ ಬ್ರೈನ್ ದ್ರಾವಣಕ್ಕೆ ನಾವು ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಆರಿಸಿ ಪಡೆದ ವಿದ್ಯುತ್ ಪ್ರವಾಹ ಹರಿಸಿದ ಬಳಿಕ ಅಲ್ಲಿ ಕೆಂಪು ಲಿಟ್ಮಸ್ ಪೇಪರನ್ನು ನಾವು ಮುಳುಗಿಸ್ತೀವಿ ಅಂದ್ರೆ ನೀಲಿ ಬಣ್ಣಕ್ಕೆ ತಿರುಗ್ತದೆ. ಯಾಕಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಎಂಬುದೇನು ಒಂದು ಪ್ರತ್ಯಾಮ್ಲೀಯ ದ್ರಾವಣ. ವಿದ್ಯುತ್ ಹರಿಯೋಕ್ಕಿಂತ ಮೊದಲ ಅಲ್ಲಿ ಲಿಟ್ಮಸ್ ಪೇಪರ್ಗಳ ಬಣ್ಣ ಬದಲಾವಣೆ ಆಗಂಗಿಲ್ಲ. ಯಾವಾಗ ವಿದ್ಯುತ್ ಪ್ರವಾಹವನ್ನು ಮಾಡಿ ನಾವು ಸೋಡಿಯಂ ಹೈಡ್ರಾಕ್ಸೈಡ್, ಹೈಡ್ರೋಜನ್ ಮತ್ತು ಕ್ಲೋರಿನ್ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯನ್ನು ಮಾಡ್ತೀವಿ, ಅವಾಗ ಸೋಡಿಯಂ ಹೈಡ್ರಾಕ್ಸೈಡ್ ಒಳಗೆ ಮತ್ತೆ ಲಿಟ್ಮಸ್ ಪೇಪರ್ ಇದ್ರೆ ಕೆಂಪು ಇದ್ದಿದ್ದೇನಾಗುತ್ತಂತ ನೀಲಿ ಆಗುತ್ತಂತ. ಯಾಕಂದ್ರೆ ಅದೊಂದು ಪ್ರತ್ಯಾಮ್ಲೀಯ ದ್ರಾವಣ ಆಗಿರ್ತದೆ. ಯಾವುದು? Sodium hydroxide. Next P Q R ಮತ್ತು ಎಸ್ ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕ್ರಮವಾಗಿ ಇಲ್ಲಿ ಪಿ ಕ್ಯೂ ಆರ್ ಅಂತ ನಾಲ್ಕು ದ್ರಾವಣಗಳದಾವ, ಅದರ ಪಿ ಎಚ್ ಮೌಲ್ಯಗಳನ್ನು ಕೊಟ್ಟಾರ. ಎಂಟು, ಎರಡು, ಹನ್ನೊಂದು ಮತ್ತು ಹದಿನಾಲ್ಕು ಆಗಿದೆ. ಇವುಗಳಲ್ಲಿ ಯಾವ ದ್ರಾವಣವು, ಹೌದಾ, ನಾಲ್ಕು ಕೊಟ್ಟಿರುವ ನಾಲ್ಕು ದ್ರಾವಣಗಳಲ್ಲಿ ಯಾವ ದ್ರಾವಣ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಕೆಂಪು ಬಣ್ಣವನ್ನು ಉಂಟು ಮಾಡುತ್ತದೆ ಏಕೆ? ಅತಿ ಹೆಚ್ಚು ಓ ಎಚ್ ಮೈನಸ್ಗಳ ಸಾರತೆ ಹೊಂದಿರುವ ದ್ರಾವಣ ಯಾವುದು, ಏಕೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿದಂತಹ ಪ್ರಶ್ನೆ. ಹೌದಾ? ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋಣ. ಕ್ಯೂ ದ್ರಾವಣವು, ಕ್ಯೂ ದ್ರಾವಣ ಪಿ ಕ್ಯೂ ಎರಡನೇದು, ಹೌದಾ? ಕ್ಯೂ ದ್ರಾವಣ ಏನು ಮಾಡ್ತದಂತ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ, ಏಕೆಂದರೆ ಇದು ಆಮ್ಲೀಯ ಗುಣವನ್ನು ಹೊಂದಿದೆ. ಕ್ಯೂ ದ್ರಾವಣ ಏನು ಮಾಡ್ತದಂತ ನೀಲಿ ಲಿಟ್ಮಸ್, ಆಮ್ಲಗಳು ಏನು ಮಾಡ್ತಾವ? ನೀಲಿ ಲಿಟ್ಮಸ್ ಇದ್ದಿದ್ದನ್ನು ಕೆಂಪು ಲಿಟ್ಮಸ್ ಕಾಗದವನ್ನಾಗಿ ಬದಲಾವಣೆ ಮಾಡ್ತಾವ. ಹೌದಾ? ಕ್ಯೂದು ಪಿ ಎಚ್ ಮೌಲ್ಯ ಎಷ್ಟದ? ಎರಡದ. ಇದು ಪ್ರಬಲ ಆಮ್ಲ ಅಂತ ಹೇಳ್ಬೋದು. ಹಾಗಾಗಿ ಇದೇನು ಮಾಡ್ತದ? ನೀಲಿದಿದ್ದನ್ನು ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡ್ತದೆ ಲಿಟ್ಮಸ್ ಪೇಪರ್ನ ಬಣ್ಣವನ್ನು. ನೆಕ್ಸ್ಟ್, ಅತಿ ಹೆಚ್ಚು ಓ ಎಚ್ ಮೈನಸ್ ಆಯನಗಳ ಸಾರಥ್ಯವನ್ನು ಹೊಂದಿದ್ದು ಯಾವುದು ಅಂತ ಕೇಳ್ಯಾರ. ಹೌದಾ? ಎಸ್ ದ್ರಾವಣ ಪಿ ಕ್ಯೂ ಆರ್ ಎಸ್, ಎಸ್ನ ಪಿ ಎಚ್ ಮೌಲ್ಯ ಎಷ್ಟದ? ಹದಿನಾಲ್ಕದ. ಏಕೆಂದರೆ ಇದು ಒಂದು ಪ್ರತ್ಯಾಮ್ಲ, ಪ್ರಬಲ ಪ್ರತ್ಯಾಮ್ಲ. ಪಿ ಎಚ್ ಮೌಲ್ಯ ಹದಿನಾಲ್ಕು ಲಾಸ್ಟ್, ಅದು ಪ್ರಬಲ ಪ್ರತ್ಯಾಮ್ಲ. ಹೌದಾ? ಅಲ್ಲಿ ಓ ಎಚ್ ಮೈನಸ್ ಅಯಾನುಗಳ ಸಾರತೆ ಜಾಸ್ತಿ ಅದ. ಹೌದಾ? ಅರವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲವನ್ನು ಈ ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲವನ್ನು ಹೆಸರಿಸಿ ಅಂತ ಹೇಳ್ಯಾರ. ಮೊಸರು, ಮೊಸರಿನಲ್ಲಿರುವ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ನೆಕ್ಸ್ಟ್ ಜಠರ ರಸ, ಇದರಲ್ಲಿ ಕಂಡುಬರುವಂಥ ಮೊಸರಿನಲ್ಲಿ ಕಂಡುಬರುವಂಥ ಆಮ್ಲ ಯಾವುದು? ಲ್ಯಾಕ್ಟಿಕ್ ಆಮ್ಲ. ಜಠರ ರಸದಲ್ಲಿ ಕಂಡುಬರುವಂಥ ಆಮ್ಲ ಯಾವುದಪ್ಪ ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ. ಅದರ ಅಣುಸೂತ್ರ ಏನಪ್ಪ ಅಂದ್ರೆ ಎಚ್ ಸಿ ಎಲ್. ನೆಕ್ಸ್ಟ್ ಅರವತ್ತ್ಮೂರನೇ ಪ್ರಶ್ನೆ, ಎ ಬಿ ಸಿ ಮತ್ತು ಡಿ ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕ್ರಮವಾಗಿ ಎರಡು, ಆರು, ಎಂಟು ಮತ್ತು ಹದಿಮೂರು ಆಗಿದೆ. ಹಾಗಾದರೆ ದ್ರಾವಣಗಳಲ್ಲಿ, ಹೌದಾ, ಎ ಕ್ವಶನ್, ಯಾವ ದ್ರಾವಣವು ಹೆಚ್ಚು ಎಚ್ ಪ್ಲಸ್ ಮತ್ತು ಯಾವ ದ್ರಾವಣವು ಹೆಚ್ಚು ಓ ಎಚ್ ಮೈನಸ್ ಅಯಾನುಗಳ ಸಾರತೆಯನ್ನು ಹೊಂದಿದೆ ಏಕೆ ಅಂತ ಕೇಳ್ಯಾರ ಎ ಬಿ ಸಿ ಡಿ ದ್ರಾವಣಗಳಲ್ಲಿ. ಇದಕ್ಕೆ ಸರಿಯಾದಂಥ ಉತ್ತರ ಎ ದ್ರಾವಣವು ಹೆಚ್ಚು ಎಚ್ ಪ್ಲಸ್ ಅಯಾನುಗಳ ಸಾರತೆಯನ್ನು ಹೊಂದಿದೆ. ಕಾರಣ ಪಿ ಎಚ್ ಮೌಲ್ಯ ಅತಿ ಕಡಿಮೆ ಇದ್ದಷ್ಟು ಏನಾಗುತ್ತಾ ಎಚ್ ಪ್ಲಸ್ ಅಯಾನುಗಳ ಸಾರತೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಡಿ ದ್ರಾವಣವು ಹೆಚ್ಚು ಓ ಎಚ್ ಮೈನಸ್ ಅಯಾನುಗಳ ಸಾರತೆಯನ್ನು ಹೊಂದಿದೆ. ಕಾರಣ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಏನಾಗುತ್ತಪ್ಪ ಅಂದ್ರೆ ಏಳರಿಂದ ಹದಿನಾಲ್ಕರವರೆಗೆ ಪಿ ಎಚ್ ಮೌಲ್ಯ ಹೆಚ್ಚಾಯ್ತಂದ್ರೆ ಅಯಾನುಗಳ ಸಾರತೆಯನ್ನು ಹೆಚ್ಚು, ಅಯಾನುಗಳ ಸಾರತೆ ಹೆಚ್ಚು. ದ್ರಾವಣ ಎ ಮತ್ತು ಡಿ, ದ್ರಾವಣ ಬಿ ಮತ್ತು ಸಿ. ಹೌದಾ? ನೋಡ್ರಿ, ಇಲ್ಲಿ ನಾವು ಅತಿ ಹೆಚ್ಚು ಯಾವುದಪ್ಪ ಅಂದ್ರೆ ಎಚ್ ಪ್ಲಸ್ ಅಯಾನುಗಳನ್ನು ಹೊಂದಿದ್ದು ಯಾವುದು? ಎ. ನೆಕ್ಸ್ಟ್ ಅತಿ ಹೆಚ್ಚು ಓ ಎಚ್ ಮೈನಸ್ ಹೊಂದಿದ್ದು ಯಾವುದಪ್ಪ ಅಂದ್ರೆ ಡಿ ಅಂತ ಹೇಳ್ಬೋದು. ಹೌದಾ? ನೆಕ್ಸ್ಟ್ ಏನು ಕೇಳ್ಯಾರ ಕ್ವಶನ, ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು? ಹೌದಾ? ನಾವು ತಟಸ್ಥ ದ್ರಾವಣಗಳನ್ನು ಪಡಿಬೇಕಾಗಿತ್ತಂದ್ರೆ, ತಟಸ್ಥ ಲವಣಗಳನ್ನು ಪಡಿಬೇಕಾಗಿತ್ತಂದ್ರೆ ನಾವು ದ್ರಾವಣ ಎ ಮತ್ತು ಡಿ, ಹೌದಾ? ಎ ಮತ್ತು ಡಿ ಅಂದ್ರೆ ಪ್ರಬಲ ಆಮ್ಲ, ಪ್ರಬಲ ಪ್ರತ್ಯಾಮ್ಲ. ನೆಕ್ಸ್ಟ್ ಬಿ ಮತ್ತು ಸಿ, ಹೌದಾ? ಬಿ ಮತ್ತು ಸಿ, ಬಿ ಅಂದರೆ ಯಾವುದು? ಆರು. ನೆಕ್ಸ್ಟ್ ಸಿ ಅಂದ್ರೆ ಎಂಟು. ಇವು ಏನಪ್ಪ ಅಂದ್ರೆ ಇವುಗಳನ್ನು ಪರಸ್ಪರ ರಿಯಾಕ್ಟ್ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಒಂದು ಆಮ್ಲ ಒಂದು ಪ್ರತ್ಯಾಮ್ಲ, ಒಂದು ಆಮ್ಲ ಒಂದು ಪ್ರತ್ಯಾಮ್ಲವನ್ನು ಆವಾಗ ನಮಗೇನು ಸಿಗುತ್ತೆ? ತಟಸ್ಥ ಲವಣ ಸಿಗುತ್ತೆ, ಹೌದಾ? ಇವು ಒಂದು ಪ್ರಬಲ ಆಮ್ಲ, ಎ ಎಂಬುದು ಪ್ರಬಲ ಆಮ್ಲ, ಡಿ ಎಂಬುದು ಪ್ರಬಲ ಪ್ರತ್ಯಾಮ್ಲ, ಎರಡು ಕೂಡಿದಾಗ ಲವಣ ತಟಸ್ಥ ಆಗುತ್ತೆ. ನೆಕ್ಸ್ಟ್ ಬಿ ಎಂಬುದು ದುರ್ಬಲ, ಬಿ ಎಂಬುದು ದುರ್ಬಲ ಆಮ್ಲ, ಸಿ ಎಂಬುದು ದುರ್ಬಲ ಪ್ರತ್ಯಾಮ್ಲ. ಇದಕ್ಕೇನಾಗುತ್ತಪ್ಪ ಅಂದ್ರೆ ಎರಡು ಪರಸ್ಪರ ವರ್ತಿಸಿದಾಗ ತಟಸ್ಥ ಲವಣ ಸಿಗುತ್ತೆ, ಹೌದಾ? ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿದಂತಹ ಪ್ರಶ್ನೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆ.